ನಮಸ್ತೆ. ನಮ್ಮದೊಂದು ಸಬ್ಸ್ಕ್ರೈಬರ್ ತೂಕ ಮತ್ತು ಗ್ರಾಮ್ಗೆ ಇರುವ ವ್ಯತ್ಯಾಸ ಏನು ಅಂತ ಕೇಳಿದರು. ತುಂಬ ಸುಲಭ. ತೂಕ ಅಂದರೆ ಭಾರ. ಯಾವುದೇ ಒಂದು ವಸ್ತು ಎಷ್ಟು ಭಾರ ಇದೆ ಅಂತ ತಿಳ್ಕೊಳ್ಳೋದನ್ನ ತೂಕ ಅಂತೇವೆ. ಗ್ರಾಮ್ ಅಂದರೆ ತೂಕನ ಅಥವಾ ಯಾವುದೇ ಒಂದು ವಸ್ತುವಿನ ಭಾರನ ಅಳಿಲಿಕ್ಕೆ ಒಂದು ನಮಗೆ ಮಾನ ಬೇಕು. ಈಗ ಯಾವುದೋ ಒಂದು ವಸ್ತು ಅದ್ರ ಭಾರ ಎಷ್ಟು ಅಂತ ಕೇಳಿದ್ರೆ ಅದೊಂದು ಅಳತೆ ಮಾಡಲಿಕ್ಕೆ ಒಂದು ಮಾನ ಬೇಕು. ಅದಕ್ಕೆ ಗ್ರಾಮಲ್ಲಿ ಅಳಿತೇವೆ. ತುಂಬ ಚಿಕ್ಕ ವಸ್ತುಗಳನ್ನು ಮಿಲಿಗ್ರಾಮ್ಗಳಲ್ಲಿ, ಸ್ವಲ್ಪ ತೂಕ ಇದ್ದರೆ, ಅದಕ್ಕೆ ಸ್ವಲ್ಪ ಭಾರ ಇದ್ದರೆ ಅದನ್ನು ಗ್ರಾಮ್ಗಳಲ್ಲಿ, ತುಂಬ ತೂಕ ಇದೆ, ಅದರ ಭಾರ ತುಂಬ ಜಾಸ್ತಿ ಇದೆ ಅಂದರೆ ಅದನ್ನು ಕಿಲೋಗ್ರಾಮ್ಗಳಲ್ಲಿ, ಈ ಥರ ಬೇರೆ ಬೇರೆ ಮಾನಗಳನ್ನು ಉಪಯೋಗಿಸ್ಕೊಳ್ತೇವೆ ನಾವು. ತೂಕ ಅಥವಾ ಭಾರ ನೋಡಲಿಕ್ಕೆ ಅತಿ ಚಿಕ್ಕ ಮಾನ ಮಿಲಿಗ್ರಾಮ್. ಮಿಲಿಗ್ರಾಮ್ ನಂತರ ಬರೋದು ಗ್ರಾಮ್. ಗ್ರಾಮ್ಗಿಂತನೂ ಭಾರವಾದ ವಸ್ತು ಇದ್ದರೆ ಅದನ್ನು ಕಿಲೋಗ್ರಾಮ್ಗಳು. ಗ್ರಾಮ್ಗಿಂತನೂ ಭಾರ ಇದ್ದರೆ ವಸ್ತು ಅದು ಕಿಲೋಗ್ರಾಮ್. ಇಂಗ್ಲೀಷ್ನಲ್ಲಿ ಇದು ಮಿಲಿಗ್ರಾಮ್, MG, G ಅಂದರೆ ಗ್ರಾಮ್, KG ಅಂದರೆ ಕಿಲೋಗ್ರಾಮ್. ಈಗ ಮಿಲಿಗ್ರಾಮ್ ಯಾವ ಥರ ಇರುತ್ತೆ? ಮಿಲಿಗ್ರಾಮ್ ಅಂದರೆ ಈ ಥರ ಕ್ಯಾಲ್ಶಿಯಂ ಮಾತ್ರೆಗಳು, ಇಲ್ಲಿ ಕ್ಯಾಲ್ಶಿಯಂ ಮಾತ್ರೆ ಇದೆ. ಈ ಮಾತ್ರೆಗಳು ಅಂದರೆ ಟ್ಯಾಬ್ಲೆಟ್ಸ್ ಇರುತ್ತಲ್ಲ, ಇವೆಲ್ಲ ಮಿಲಿಗ್ರಾಮ್ಗಳಲ್ಲಿ ಅಳತೆ ಮಾಡ್ತೇವೆ. ತುಂಬ ಚಿಕ್ಕದಿರುತ್ತೆ, ಈ ಥರ ತುಂಬ ಚಿಕ್ಕದು, ಈ ಥರ ಇಷ್ಟು ಚಿಕ್ಕ ಮಾತ್ರೆಗಳಿರ್ತವೆ. ಇವೆಲ್ಲ ಮಿಲಿಗ್ರಾಮ್ಗಳಲ್ಲಿ ಅಳತೆ ಮಾಡ್ತೇವೆ. ನಂತರ ಗ್ರಾಮ್, ಇದಕ್ಕಿಂತನೂ ಭಾರವಾದ ವಸ್ತು ಇದ್ದರೆ ಅದನ್ನು ಗ್ರಾಮ್ಗಳಲ್ಲಿ ಅಳತೆ ಮಾಡ್ತೇವೆ. ಈಗಿದೆ ನೋಡಿ ನ್ಯೂಟೆಲಾ ನೋಡಿ, ಈ ನ್ಯೂಟೆಲಾ ಡಬ್ಬಿ ಇದು ಗ್ರಾಮ್ನಲ್ಲಿದೆ. ಎಷ್ಟು ಗ್ರಾಮ್ ಇದೆ? 725 ಗ್ರಾಮ್. ಇಲ್ಲಿ ನೋಡ್ಬೋದು ನೀನು, 725 ಗ್ರಾಮ್ ಇದೆ. ಈ ಮಾತ್ರೆ ಇದೆಯಲ್ಲ, ಇದು 500 ಮಿಲಿಗ್ರಾಮ್. ಈ ಮಾತ್ರೆಯ ಭಾರ ಎಷ್ಟು? ಭಾರ ಅಥವಾ ತೂಕ ಎಷ್ಟು? 500 ಮಿಲಿಗ್ರಾಮ್. ಇದು 500 ಮಿಲಿಗ್ರಾಮ್ ಇದೆ, 500 ಮಿಲಿಗ್ರಾಮ್. ನಂತರ ನಾನು ಈ ನ್ಯೂಟೆಲಾ ಡಬ್ಬಿ, ಇದರಲ್ಲಿ ಎಷ್ಟು ನ್ಯೂಟೆಲಾ ಇದೆ? 725 ಗ್ರಾಮ್. 1000 ಮಿಲಿಗ್ರಾಮ್ಗಿಂತ ಜಾಸ್ತಿ ಆದರೆ ಅವೆಲ್ಲ ಗ್ರಾಮ್ಗಳಲ್ಲಿ ನೋಡ್ತೇವೆ. 1000 ಗ್ರಾಮ್ಗಿಂತನೂ ಜಾಸ್ತಿ ಆದರೆ ಅದನ್ನು KGಲ್ಲೇ ಅಳತೆ ಮಾಡ್ತೇವೆ. ಯಾವುದೇ ಒಂದು ವಸ್ತು 2000 ಮಿಲಿಗ್ರಾಮ್ ಅಂತ ಇದ್ದರೆ ಅದನ್ನು ನಾವು 2000 ಮಿಲಿಗ್ರಾಮ್ ಅಂತ ಹೇಳೋಕ್ಕೋಗಲ್ಲ, ಅದನ್ನು 2 ಗ್ರಾಮ್ ಅಂತೇವೆ. ಯಾವುದೇ ಒಂದು ವಸ್ತುವಿನ ಭಾರ 1000 ಮಿಲಿಗ್ರಾಮ್ ಇದ್ದರೆ, ಭಾರ ಅಥವಾ ತೂಕ 1000 ಮಿಲಿಗ್ರಾಮ್ ಇದ್ದರೆ ಅದನ್ನು 1000 ಮಿಲಿಗ್ರಾಮ್ ಇದೆ ಅಂತ ಹೇಳೋಕ್ಕೋಗಲ್ಲ, ಅದನ್ನು 1 ಗ್ರಾಮ್ ಅಂತ ಹೇಳ್ತೇವೆ. 1000 ಮಿಲಿಗ್ರಾಮು 1 ಗ್ರಾಮಿಗೆ ಸಮ. ಅದೇ ರೀತಿ ಯಾವುದೇ ಒಂದು ವಸ್ತು 1000 ಗ್ರಾಮ್ ಇದ್ದರೆ ಅದನ್ನು ನಾವು 1000 ಗ್ರಾಮ್ ಅನ್ನೋದಕ್ಕಿಂತ ಅದನ್ನು 1 kg ಅಂತೇವೆ. 1000 ಗ್ರಾಮ್ ಇದು 1 kgಗೆ ಸಮ ಆಗಿರುತ್ತೆ. KG ಕಿಲೋಗ್ರಾಮನ್ನು ಯಾವಾಗ ಬಳಸ್ತೇವೆ? ತುಂಬ ಭಾರವಾದ ವಸ್ತುಗಳನ್ನು ಅಳತೆ ಮಾಡೋಕ್ಕೆ. ಉದಾಹರಣೆಗೆ ನಿಮ್ಮದೇ ತೂಕ, ಈಗ ನಿಮ್ಮ ವಯಸ್ಸಿನ ಮೇಲೆ ನಿಮ್ಮ ತೂಕ ಹೆಚ್ಚು ಕಡಿಮೆ ಆಗುತ್ತೆ. ನಿಮ್ಮದೇ ತೂಕ ಎಷ್ಟು, ನೀವು 30 kg ಇರ್ಬೋದು, 35 kg ಇರ್ಬೋದು. ನಿಮ್ಮ ತೂಕನ ಕಿಲೋಗ್ರಾಮ್ಗಳಲ್ಲಿ ಅಳ್ತೇವೆ. ಈಗ ನಮ್ಮ ತೂಕ, ನಾವು ಎಷ್ಟು ಭಾರ ಇದೆ ಅನ್ನೋದನ್ನ ಗ್ರಾಮ್ಗಳಲ್ಲಿ ಅಳತೆ ಮಾಡೋಲ್ಲ ನಾವು. ನಮ್ಮ ಭಾರ ಜಾಸ್ತಿ ಇರುತ್ತೆ, ಆದ್ದರಿಂದ ಅದನ್ನು ಕಿಲೋಗ್ರಾಮ್ಗಳಲ್ಲಿ ನಾವು 30 ಕಿಲೋಗ್ರಾಮ್, 35 ಕಿಲೋಗ್ರಾಮ್, 40, 50, 60 ಈ ಥರ ಎಷ್ಟು ಕಿಲೋಗ್ರಾಮ್ ಇರುತ್ತೆ ಅಂತ ನಮ್ಮ ಭಾರದ ಮೇಲೆ ಹೋಗುತ್ತೆ. ಸಪೋಸ್ ನೀವು 30 ಕಿಲೋಗ್ರಾಮ್ ಇದ್ದೀರಾ, ನಿಮ್ಮ ತೂಕ 30 ಕಿಲೋಗ್ರಾಮ್ ಇದೆ ಅಂತಂದರೆ ನೀವು ಗ್ರಾಮ್ಗಳಲ್ಲಿ ಹೇಳಬೇಕಾದ್ರೆ ನೀವು ಎಷ್ಟು ಗ್ರಾಮ್ ಇದ್ದೀರಾ? 30,000 ಗ್ರಾಮ್ ಇದ್ದೀರಾ. 1 ಕಿಲೋಗ್ರಾಮ್ 1,000 ಗ್ರಾಮ್. ಅದೇ ರೀತಿ 30 ಕಿಲೋಗ್ರಾಮ್ 30,000 ಗ್ರಾಮ್. 30,000 ಗ್ರಾಮ್ ಅಂತ ಹೇಳೋದು ಬದಲು ನಾವು 30 ಕಿಲೋಗ್ರಾಮ್ ಅಂತ ಹೇಳ್ತೇವೆ. ತೂಕ ಅಂದರೆ ನಥಿಂಗ್ ಬಟ್ ಯಾವುದೇ ವಸ್ತುವಿನ ಭಾರ, ಅದು ಎಷ್ಟು ಭಾರ ಇದೆ, ಹೆವಿ, ಅದು ಎಷ್ಟು ಹೆವಿ ಇದೆ ಅಂತ ಕೇಳೋದನ್ನ ಎಷ್ಟು ತೂಕ ಇದೆ, ಅದರ ಭಾರ ಎಷ್ಟು ಅಂತ ಹೇಳ್ತೇವೆ. ಅದು ಎಷ್ಟಿದೆ ಅಂತ ನೋಡೋದಕ್ಕೆ ಬಳಸೋ ಮಾನನ ಗ್ರಾಮ್ ಅಥವಾ ಮಿಲಿಗ್ರಾಮ್, ಗ್ರಾಮ್, ಕಿಲೋಗ್ರಾಮ್ ಅಂತ ಹೇಳ್ತೇವೆ. ತೂಕ ಮತ್ತು ಗ್ರಾಮ್, ಕಿಲೋಗ್ರಾಮ್ನ ಕಾನ್ಸೆಪ್ಟ್ ನಿಮಗೆ ಅರ್ಥವಾಯಿತು ಅಂತ ಅಂದ್ಕೋತೀನಿ. ನಮಸ್ಕಾರ.